ಹಾಗೂ ಬೆಳೆ ನಷ್ಟದಿಂದ ತತ್ತರಿಸಿರುವ ಗ್ರಾಮೀಣ ಪ್ರದೇಶದ ಲಕ್ಷಾಂತರ ರೈತ ಕುಟುಂಬಗಳಿಗೆ ಸ್ವಾಭಿಮಾನದ ಒಂದು ಬದುಕನ್ನು ನೀಡಿರುವ ಹೈನೋದ್ಯಮ ದಿನೇ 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 ನಶಿಸಿ ಹೋಗ್ತಾ ಇದೆ. ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದಲ್ಲಿ ದಿನದಿಂದ ಒಂದಲ್ಲ ಒಂದು ಹಗರಣ ನಡೀತಾನೇ ಇದೆ. ಈ ರೈತರ ಬೆವರ ಹನಿಯನ್ನು ಇಲ್ಲಿನ ಅಧ್ಯಕ್ಷರು ಮತ್ತು ನಾಮನಿರ್ದೇಶಕರು, ನಿರ್ದೇಶಕರು ಮತ್ತು ಆಡಳಿತ ಮಂಡಳಿ ಲೂಟಿ ಮಾಡ್ತಾ ಇದೆ. ಅದರ ಜೊತೆಗೆ ಈ ಬರಗಾಲದಲ್ಲಿ ರೈತರ ಪರ ನಿಲ್ಲಬೇಕಾದಂಥ ಹಾಲು ಒಕ್ಕೂಟ 10 ತಿಂಗಳಿಂದ ಏನು ಹಾಲಿಗೆ 5 ರೂಪಾಯಿ ಪ್ರೋತ್ಸಾಹ ಧನ ಕೊಡ್ತಾಯಿದ್ರು, ಅದನ್ನು ಸಂಪೂರ್ಣವಾಗಿ ನಿಲ್ಲಿಸುವ ಮುಖಾಂತರ ಹಾಲು ಒಕ್ಕೂಟದಲ್ಲಿನ ಭ್ರಷ್ಟಾಚಾರಕ್ಕೆ ಉದಾಹರಣೆ ಎಂಬಂತೆ ಬಿಂಬನೆ ತೋರಿಸ್ತಾ ಇದೆ. ಈ ಕೂಡಲೇ ಸಂಬಂಧಪಟ್ಟ ಹಾಲು ಒಕ್ಕೂಟದ ಸಹಕಾರ ಸಚಿವರು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಲಕ್ಷಾಂತರ ರೈತ ಕುಟುಂಬಗಳ ಜೀವನಾಡಿಯಾಗಿರುವಂತಹ, ಬರದಿಂದ ತತ್ತರಿಸಿರುವಂತಹ ಈ ಒಂದು ಪ್ರೋತ್ಸಾಹ ಧನದ 5 ರೂಪಾಯಿಯನ್ನು ಈ ಕೂಡಲೇ ಬಿಡುಗಡೆ ಮಾಡಬೇಕು. ಬರದಿಂದ ತತ್ತರಿಸಿರುವ ಹೈನೋದ್ಯಮವನ್ನು ರಕ್ಷಣೆ ಮಾಡಲು ಪ್ರತಿ ಪಂಚಾಯಿತಿಗೆ ಪ್ರತಿ ಡೈರಿಯ ಮುಖಾಂತರ ಉಚಿತವಾಗಿ ಪಶು ಆಹಾರ ಮತ್ತು ಮೇವನ್ನು ಉಚಿತವಾಗಿ ನೀಡುವ ಮುಖಾಂತರ ಈ ಒಂದು ಹೈನೋದ್ಯಮವನ್ನು ರಕ್ಷಣೆ ಮಾಡಿ ಅದನ್ನೇ ನಂಬಿರುವಂಥ ಲಕ್ಷಾಂತರ ರೈತ ಕುಟುಂಬಗಳನ್ನು ರಕ್ಷಣೆ ಮಾಡಬೇಕೆಂತೇಳಿ ಆ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಅಧ್ಯಕ್ಷರು ಮತ್ತು ಸಹಕಾರ ಸಚಿವರನ್ನು ಒತ್ತಾಯಿಸಿ ಇದೇ ತಿಂಗಳು 29/6/2024ರ ಶನಿವಾರದಂದು ಹಾಲು ಮತ್ತು ಜಾನುವಾರುಗಳು ಸಗಣಿ ಸಮೇತ ಒಕ್ಕೂಟ ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ಸಹಕಾರ ಸಚಿವರಿಗೆ ಮತ್ತು ಹಾಲು ಒಕ್ಕೂಟ ಆಡಳಿತ ಮಂಡಳಿಗೆ ನೀಡ್ತಾ ಇದ್ದೀವಿ.